ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮೂರನೇ ತರಗತಿ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ದೀನಿ, ಅಂದು ಇಂದು ಅಂತ. ಬರ್ರಿ ನೋಡೋನು ನಮ್ಮ ಮಕ್ಕಳು ಹೆಂಗೆ ಓದ್ತಾರಂತಂದು. ಅಂದರೆ ಹೆಂಗೆ ಓದ್ತಾರಂತಂದ್ರೆ ಕೆಲವೊಂದು ಕ್ವಶನ್ಗಳು ಕೇಳ್ತೇನೆ ಜನರಲ್ ಆಗಿ, ಇದ್ರಾಗ ಆನ್ಸರ ಮಾಡಬೇಕು. ಅಂದು ಇಂದು ಪಾಠ ಅದು. ಹಾಂ, ಓಕೆ. ಇಲ್ಲೆಲ್ಲ ಚಿತ್ರಗಳದು ನಿಮ್ಮ ಬುಕ್ಕಲ್ಲೇ ಅದು ನೋಡ್ತಾ ಇದ್ದಾರಲ್ಲ. ಹಾಂ, ಫಸ್ಟ್ನೇದು ಏನಿದೆ? ಏನೈತಿ ವಿಶಾಲ್ ಅದ?
ಅಂಬ ಐತೆ ಅಕ್ಕ, ಅದು ಹಿಂದೆ ಕುಂದ್ರಿಸ್ಕೊಂಡು.
ಏನ್ರಿ ಅದು? ಏನಂತಾರ ಅದಕ್ಕೆ? ಎತ್ತಿನ ಗಾಡಿ.
ಎತ್ತಿನ ಗಾಡಿ.
ಎತ್ತಿನ ಗಾಡಿ. ಹೊಲ ವ್ಯವಸಾಯ ಮಾಡ್ತಾರಲ್ಲ ಅವರೆಲ್ಲ ಎತ್ತುಗಳನ್ನು ಕಟ್ಕೊಂಡು ಹೋಗ್ತಾ ಇರ್ತಾರ. ನೋಡಿಲ್ಲ ನೀನು? ಹಾಂ, ಇದು ಲ್ಯಾಂಪ್. ಹಚ್ಕೊಂಡಿರಿ, ಹಚ್ಚಿ ಯಾರಾದರೂ ಮನ್ಯಾಗ ಯಾರು ನೋಡಿರಿ? ಅವಾಗಿಂದೆಲ್ಲ ಓಲ್ಡ್ ಏನದು ಲ್ಯಾಂಪಲ್ಲಿ ಹಚ್ತಿದ್ರು. ಸೀಮೆಎಣ್ಣೆ ಹಾಕ್ಬಿಟ್ಟು ಅದು ನಮ್ಮ ಮನ್ಯಾಗಿತ್ತದು. ಸೀಮೆಎಣ್ಣೆ ಹಾಕ್ಬೇಕು ಅದಕ್ಕೆ. ಸೀಮೆಎಣ್ಣೆ ಎಷ್ಟು ಇರ್ತದೆ ಆ ಥರ ಉರಿಯುತ್ತದು. ಲೈಟ್ ಹೋದಾಗೆಲ್ಲ ಯೂಸ್ ಮಾಡ್ತಾರೆ. ಇದು ಭರಣಿ. ಇದು ಉಪ್ಪಿನಕಾಯಿ ಹಾಕೋದಕ್ಕೆ ಎಲ್ಲ ಯೂಸ್ ಮಾಡ್ತಾರೆ ಅಲ್ವಾ? ಹಾಂ, ಇದು ಮಡಿಕೆಗಳು ಅಡುಗೆ ಮಾಡೋಕ್ಕೆ. ಅವಾಗೆಲ್ಲ ಮಡಿಕೆಗಳು, ಇವಾಗಿನ ಥರ ಸ್ಟೀಲ್ ಪಾತ್ರೆಗಳು ಅವೆಲ್ಲ ಇರಲಿಲ್ಲ ಅವಾಗೆಲ್ಲ, ಹೌದಲ್ಲ ಅಲ್ವಾ? ಈ ಥರ ಮಡಿಕೆ ಗಡಿಗೆ ಥರ ಇದ್ವು. ನೆಕ್ಸ್ಟ್ ಇದೆ ಎಂಥದ್ದು? ಇದ್ಯಾರಿಗೆ ಗೊತ್ತು? ಯಾರು ಹೇಳ್ತೀರಿ ಇದೆ ಎಂಥದ್ದು? ತೋರ್ಸ್ರಿ, ಯಾರು ಹೇಳ್ತಾರವರು? ಎಂಥದಿದು? ನಡ್ಕಿಂದ ಎಂಥದ್ದು ಹೇಳ? ಎಣ್ಣೆ ಕ್ಯಾನಲ್ಲ. ಇದೆಂಥದ್ದು? ಯಾರಿಗೆ ಗೊತ್ತಿದು? ಗೊತ್ತೈತೆ ನಿಂಗ? ಮೇಬಿ ಕಿತ್ಲಿ ಇದು. ಕಿತ್ಲಿ ಅಂದ್ರೆ ಗೊತ್ತಾ? ಕಿಟಲ್ ಅಂತಾರಲ್ಲ, ಚಾ ಸೋಸ್ತಾರಲ್ಲ, ಅದಿರ್ಬೋದು. ಇದು ಹಾಡೋದಿದು. ಹಾಂ. ಆಮೇಲೆ ಇದು ತೊಟ್ಲು ಕಟ್ಟಿಗೆದಿದು. ಇದು ಲೇಖನ, ಪೆನ್ ಇರ್ತೈತಲ್ಲ, ಮಸಿ ಹಾಕ್ಬಿಟ್ಟು ಬರೆಯೋದು. ಇದು ಕುರ್ಚಿ, ಕಟ್ಗಿದು. ಕಟ್ಗಿ ಚೇರ್ ಯಾರ ಮನ್ಯಾಗ ಇದಾವೆ? ಹಳೆಯವು ಅದಾವು ಯಾರ್ದಾರ ಮನ್ಯಾಗ? ನಮ್ಮ ಮನ್ಯಾಗ ಐತಿ. ಇದು ಗೋಟಿ ಹಾಕೋದಿದೆ. ಗೋಟಿ ಹಾಕೋ ಗೊತ್ತಿಲ್ಲ ವಿಶಾಲ್ ನಿಂಗೆ? ಹಾಂ, ನಿಂಗೆ ಗೊತ್ತಿಲ್ಲ. ಇದು ಚಾಪೆ. ಈ ಥರ ಚಾಪೆ ನೋಡಿರಾ? ಹಾಂ, ಈಗ ಇವಾಗೂ ಕೂಡ ಇರ್ತಾವೇನೋ ಮೇ ಬಿ. ಚಿತ್ರದಲ್ಲಿರುವ ವಸ್ತುಗಳನ್ನು ನೋಡಿರುವರೆ ಯೋಚಿಸಿ ಹೇಳು. ನೋಡಿರ್ಲಿ, ಮುಂಚೆ ಕೊಟ್ಟಾರ. ನೋಡ್ಯಾರಿ, ನೋಡಿರೋ ಇಲ್ಲ ಅಂತಂದು ಯೋಚಿಸಿ ಹೇಳ್ರಿ ಅಂತಂದು. ಈ ವಸ್ತುಗಳನ್ನು ಹೆಸರಿಸಲು ಪ್ರಶ್ನಿಸು. ಇವುಗಳನ್ನು ಯಾರು ಯಾವಾಗ ಎಲ್ಲಿ ಬಳಸುತ್ತಿದ್ದರು? ಇದನ್ನೆಲ್ಲ ಹಳೆ ಕಾಲದಲ್ಲಿ ಬಳಸ್ತಾ ಇದ್ರು. ಹಳೆ ಕಾಲ ಅಂದ್ರೆ ಸಿಕ್ಕಾಪಟ್ಟೆ ಏನು ಹಳೆ ಕಾಲ ಅಲ್ಲ, ಒಟ್ಟು ಬಳಸ್ತಾ ಇದ್ರು. ಹಳೆ ಕಾಲದಲ್ಲೇ ಬಳಸ್ತಿದ್ರು ಅಲ್ವಾ? ನೀವು ನಿಮ್ಮ ಮನೆ ಬಳಸ್ತಾರೆ ಯಾರಾದ್ರ ಮನ್ಯಾಗ? ಇಲ್ಲ ಅಲ್ಲ? ಹಾಂ. ನೀನು ಎಂದಾದರೂ ಇವುಗಳನ್ನು ಬಳಸಿರುವೆಯಾ? ಯಾರಾದರೂ ಈ ವಸ್ತುಗಳನ್ನು ಯಾರು ಬಳಸಿರಿ? ನೀವು ಯಾರು ಬಳಸಿಲ್ಲ? ಹಾಂ.
ಈ ವಸ್ತುಗಳು ಈಗ ಯಾವ ರೂಪವನ್ನು ಪಡೆಯುತ್ತಿವೆ ಎಂದು ನಿನಗೆ ತಿಳಿದಿದೆಯಾ? ಅದನ್ನೇ ಹೇಳಿದ್ನಲ್ಲ ಈಗ, ಅದನ್ನೇ ಕೊಟ್ಟಾರವರು. ಈಗ ಒಂದು ಅಜ್ಜಿದ ಕತೆ ಐತಿ, ನೋಡೋಣ ಏನಂತಂದು. ಒಂದು ದಿನ ಬಬ್ಲಿ ತನ್ನ ಅಜ್ಜಿಯೊಂದಿಗೆ ಹಳೆಯ ಆಲ್ಬಮ್ ನೋಡುತ್ತಾ ಇದ್ದಾಳೆ. ನೀವು ಒಂದ್ಸಲ ನಿಮ್ಮ ಅಜ್ಜಿ ಜೊತೆ ಕುಂತಿರ್ತೀರಿ, ಅಜ್ಜಿ ಫೋಟೋ ನೋಡ್ತೀರಿ, ಹಳೆಯ ಆಲ್ಬಮ್, ಅಜ್ಜಿಗಿನ ಅವಾಗಿನ ಫೋಟೋ. ಹುಡಿ ಬಬ್ಲಿ, ಅಜ್ಜಿ ಈ ಫೋಟೋದಲ್ಲಿ ಇರುವ ಹುಡುಗಿ ಯಾರು? ನೋಡಲಿಕ್ಕೆ ಅಜ್ಜಿ ಅದಾಳಲ್ಲ, ಅವಾಗ ಹುಡುಗಿ ಇದ್ಲಕ್ಕೆ, ಅವಾಗ ಓಲ್ಡ್ ಫೋಟೋ ಅದ, ಹುಡುಗಿ ಯಾರು ಅಂತ ಕೇಳ್ತಾಳಕ್ಕಿ. ಅಜ್ಜಿ, ಅದು ನಾನೇ. ಅಜ್ಜಿ ಆತಾಳ, ಅದು ನಾನಾ ಅದು. ಬಬ್ಲಿ, ಓ ಹೌದಾ, ಆದರೆ ಅಜ್ಜಿ ನೀನು ಹಾಗಿದ್ರೆ ಡ್ರೆಸ್ ನನ್ನ ಥರ ಇಲ್ವಲ್ಲ? ಹೌದಾ ಅಜ್ಜಿ, ನೀನು ಹಂಗಿದ್ದಿ, ಬಟ್ ಡ್ರೆಸ್ ನನ್ನಂಗಿಲ್ಲಲ್ಲ ಇಲ್ಲಲ್ಲ, ನಿಂದು ಚೇಂಜ್ ಐತಲ್ಲ. ನೀವು ಕೇಳ್ಬೋದು ನಿಮ್ಮ ಅಜ್ಜಿ ಫೋಟೋ ಹಳೆ ಹಳೆ ನೋಡಿದ್ರೆ ಬೇರೆ ಥರ, ಇಲ್ಲ ಲಂಗ ಬ್ಲೌಸ್ ಹಾಕೊಂಡಿರ್ತಾರ, ಲಂಗ ದಾವಣಿ ಹಾಕೊಂಡಿರ್ತಾರ, ಈ ಥರ ಎಲ್ಲ ಹಾಕೊಂಡಿರ್ತಾರ. ಅಜ್ಜಿ ಹೇಳ್ತಾಳ, ಅಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಲಂಗ ದಾವಣಿ ನೋಡಿ, ಲಂಗ ದಾವಣಿ ಸೀರೆಯನ್ನು, ಗಂಡು ಮಕ್ಕಳು ಕಚ್ಚೆ ಪಂಚೆ, ಜುಬ್ಬ ಪೈಜಾಮ, ದೋತ್ರ ಹಾಗೂ ರುಮಾಲುಗಳನ್ನು ಧರಿಸುತ್ತಿದ್ದರು. ನೋಡಿಲ್ಲ, ಆಗಿನ ಕಾಲದಾಗ ಅರ್ಬಿನ ಬೇರೆ, ಈಗಿನ ಕಾಲದಾಗ ಅರ್ಬಿನ ಬೇರೆ. ಈಗ ನೋಡ್ರಲ್ಲ, ಈಗ ಅವಾಗೆಲ್ಲ ಲಂಗ ದಾವಣಿ ಹಾಕ್ತಿದ್ರು, ಆಮೇಲೆ ಸೀರೆ ಉಡ್ತಿದ್ರು, ಲಂಗ ಬ್ಲೌಸ್ ಹಾಕ್ತಿದ್ರು. ಈಗ ಎಲ್ಲ ಥರ ಹಾಕೋತಾರೆ, ಚೂಡಿ ಹಾಕೋತಾರೆ, ಜೀನ್ಸ್ ಹಾಕ್ಕೊಂತಾರೆ, ನೈಟಿ ಹಾಕ್ಕೊಂತಾರೆ, ಶಾರ್ಟ್ಸ್ ಹಾಕ್ಕೊಂತಾರೆ, ಆಲ್ಮೋಸ್ಟ್ ಎಲ್ಲ ಥರ ಯೂಸ್ ಮಾಡ್ತಾರೆ. ಆಗಿನ ಕಾಲದಾನಾಗೆ ಇಲ್ಲ, ಹೌದಲ್ವಾ? ಓದಿ ತಿಳಿಯೋಣ. ಹಿಂದಿನ ಕಾಲದಲ್ಲಿ ಜನರು ಹತ್ತಿರ ಬಟ್ಟೆಗಳನ್ನೇ ಹೆಚ್ಚಾಗಿ ಬಳಸುತ್ತಿದ್ದರು. ಹೆಣ್ಣು ಮಕ್ಕಳು ಬೆಂಡೋಲೆ, ಡಾಬು, ನಡುಪಟ್ಟಿ, ಡಾಬು ಅಂದರೆ ನಡುಪಟ್ಟಿ, ಸೊಂಟದ ಪಟ್ಟಿ ಅಂತಾರಲ್ಲ ಅದು, ತೋಳು ಬಂದಿ, ಕಾಲ್ಗೆಜ್ಜೆಗಳಂಥ ಆಭರಣಗಳನ್ನು ಧರಿಸುತ್ತಿದ್ದರು. ಕಾಲಕ್ರಮೇಣ ಆ ಪ್ರದೇಶ ಆಚಾರ ವಿಚಾರಗಳಿಂದಾಗಿ ಜನರ ಉಡುಗೆ ತೊಡುಗೆಗಳಲ್ಲಿ ಬದಲಾವಣೆಯಾದವು. ಆಗಿನ ಕಾಲದಾಗ ಹೆಂಗಿತ್ತು ಉಡುಗೆ ತೊಡುಗೆ, ಈಗಿನ ಕಾಲದಾಗ ಹೆಂಗೈತಿ ನೋಡೋಣ ಬರ್ರಿ. ಹೌದಿಲ್ಲ? ಹೌದಿಲ್ಲ? ಆಗಿನ ಕಾಲದಾಗ ಬೇರೆ, ಈಗಿನ ಕಾಲದಾಗ ಬೇರೆ ಐತಿ. ಯೋಜನಾ ಕಾರ್ಯ. ಹಿಂದಿನ ಕಾಲದಲ್ಲಿ ವಿವಿಧ ಪ್ರದೇಶಗಳಲ್ಲಿ ಮಕ್ಕಳು, ಹಿರಿಯರು ಧರಿಸುತ್ತಿದ್ದ ಉಡುಪುಗಳ ಭಾವಚಿತ್ರಗಳನ್ನು ಸಂಗ್ರಹಿಸಿ ವಿವರ ಬರೆದು ತರಗತಿಯಲ್ಲಿ ಮಂಡಿಸು. ನೋಡಿ ಇಲ್ಲಿ ಕೊಟ್ಟಾರ ಇಲ್ಲಿ ಪುರುಷರು ನೋಡಿ ಇಲ್ಲಿ ಯಾರು ಭೀ ಹಾಕ್ಕೊಂತಾರ ಅದನ್ನು ಬರಿಬೇಕು. ಏನದು ಅದ್ರ ಬಗ್ಗೆ ನೀವು ಉಡುಪುಗಳ ಬಗ್ಗೆ ಬರಿಬೇಕು. ಮಹಿಳೆಯರದು, ಮಕ್ಕಳು ಯಾವ ಥರ ಹಾಕ್ಕೊಂತಾರ ಅದನ್ನು ನೀವು ನಾಳೆ ನಂಗೆ ಮಾಡ್ಕೊಂಬಂದು ತೋರಿಸ್ಬೇಕು. ಓಕೆ, ಇಲ್ಲೆಲ್ಲ ಕೊಟ್ಟ ನೋಡು. ಬಣ್ಣದ ಕಾಗದ ಬಳಸಿ ಅಂಗಿ ತಯಾರಿಸೋಣ. ನೋಡಿ ಇಲ್ಲಿ ಒಂದು ಅಂಗಿ ಈ ಥರದ ಪೇಪರ್ ಒಳಗೆ ಅಂಗಿ ತಯಾರು ಮಾಡ್ಕೊಂಬರ್ರಿ. ಪೇಪರ್, ನ್ಯೂಸ್ ಪೇಪರ್ ಇರ್ತೈತಲ್ಲ, ಈ ಥರದ ಯಾವ್ದಾರ ಅಂಗಿ ಮಾಡ್ಕೊಬರ್ಬೇಕು. ನಾಳೆ ನಿಮ್ಗೆ ಹೋಮ್ವರ್ಕ್ ಇದೆ. ಕಟ್ ಮಾಡ್ಕೊಂಡು ಕತ್ರಿಲೆ ಯಾರ್ದಾರ ಮನೇಲಿ ಹೆಲ್ಪ್ ತೊಗೋಬೋದು, ನಿಮ್ಮ ಪಪ್ಪ ಮಮ್ಮಿಯವ್ರ ಹೆಲ್ಪ್ ತೊಗೋಬೋದು. ಈ ಥರ ಒಂದು ಅಂಗಿ ಮಾಡ್ಕೊಂಬರ್ರಿ. ಓಕೆ, ಪೇಪರಲ್ಲಿ. ಆಮೇಲೆ ಇಲ್ಲೆಲ್ಲ ಹೆಸರೆಲ್ಲ ಬರ್ಕೊಂಬರ್ಬೇಕು. ಅಜ್ಜಿಯೊಂದಿಗೆ ಮಾತಾಡುತ್ತಾ ಬಬ್ಲಿಯ ಮನಸ್ಸಲ್ಲೊಂದು ಪ್ರಶ್ನೆ ಮೂಡಿತು. ನೋಡಿಲ್ಲ, ಅಜ್ಜಿ ಜೊತೆ ಮಾತಾಡ್ತಾಗ ಒಂದು ಪ್ರಶ್ನೆ ಹುಡ್ತು. ಬಬ್ಲಿ ಹೇಳ್ತಾ, ಅಜ್ಜಿ, ನೀವು ಚಿಕ್ಕವರಿದ್ದಾಗ ಅಡುಗೆ ಮಾಡಲು ಯಾವ ಯಾವ ಪಾತ್ರೆಗಳನ್ನು ಬಳಸುತ್ತಿದ್ದೀರಿ? ನೋಡಿಲ್ಲಿ, ಅಡುಗೆ ಮಾಡುವಾಗ ನೀವು ಯಾವ್ಯಾವ ಪಾತ್ರೆ ಬಳಸ್ತಿದ್ರಿ ಅಜ್ಜಿ ಅಂತ ಕೇಳ್ತಾಳಕ್ಕೆ ಬಬ್ಲಿ. ಅಜ್ಜಿ, ಹೋ, ಅಂದಿನ ಕಾಲದಲ್ಲಿ ನಾವು ಅಡುಗೆ ಮಾಡಲು ಮಣ್ಣಿನ ಪಾತ್ರೆ, ಕಂಚು, ಹಿತ್ತಾಳೆ ಪಾತ್ರೆಗಳನ್ನು ಬಳಸುತ್ತಿದ್ದೆವು ಮತ್ತು ಅವೆಲ್ಲ ದೊಡ್ಡ ಪಾತ್ರೆಗಳಾಗಿದ್ದವು. ನೋಡಿಲ್ಲಿ, ಆಗಿನ ಕಾಲದಾಗ ಎಂಥ ಪಾತ್ರೆ ಬಳಸ್ತಿದ್ರು? ಮಣ್ಣಿನ ಪಾತ್ರೆ, ಕಂಚು, ಹಿತ್ತಾಳೆ ಪಾತ್ರೆಗಳನ್ನ ಬಳಸ್ತಿದ್ರು. ಅವಾಗೆಲ್ಲ ಸಿಕ್ಕಾಪಟ್ಟೆ ದೊಡ್ಡದಾಗಿರ್ತಿದ್ವು. ಈಗೆಲ್ಲ ಇಟ್ಟಿಟ್ರಾಗ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಈಗೆಲ್ಲ ಸ್ವಲ್ಪ ಸ್ವಲ್ಪ ಮಂದಿ, ಇಟ್ಟಿಟ್ರ ಮಂದಿ, ಏನು ಭಾಳ ಫ್ಯಾಮಿಲಿ ಇರೋದಿಲ್ಲ ಈಗ. ಹೌದಿಲ್ಲ? ಗಂಡ ಹೆಂಡತಿ ಮಕ್ಕಳು ಅಷ್ಟೇ ಅಲ್ಲ, ಆ ಥರ. ಜೊತೆಗೆ ಮಜ್ಜಿಗೆ ಕಡಿಯಲು ಕಡಗೋಲು, ಕಾಳು ಬೀಸಲು ಒರಳುಕಲ್ಲು, ಬೀಸುಕಲ್ಲು, ಪುಡಿ ಮಾಡಲು ಒನಕೆ, ರುಬ್ಬಲು ರುಬ್ಬುಗುಂಡು ಇವುಗಳೆಲ್ಲ ಅಡುಗೆ ಕೋಣೆಯಲ್ಲಿ ಇರಬೇಕಾಗಿತ್ತು. ನೋಡಿಲಿ, ಇವಾಗ ಅವಾಗ ಆಗಿನ ಕಾಲದಾಗೆಲ್ಲ ಇವೆಲ್ಲ ಇರಬೇಕಾಗಿತ್ತು ನೋಡಿಲ್ಲ, ಹೌದಿಲ್ಲ? ಈಗೆಲ್ಲ ಏನಾರು ರುಬ್ಬೇಕಂತಂದ್ರೆ ಮಿಕ್ಸರ್ ಬೇಕು. ಈ ಕಾಳುಗಳನ್ನೆಲ್ಲ, ಜೋಳ ಮತ್ತು ಅದೆಲ್ಲ ರುಬ್ಕೋಬೇಕಂದ್ರೆ ಗಿರಣಿಗೆ ಹೋಗ್ಬೇಕು ಅಲ್ವಾ? ಅವಾಗೆಲ್ಲ ಮನೆಯಲ್ಲೇ ಮಾಡೋದಿತ್ತು. ನೋಡಿಲ್ಲಿ, ಕೊಡಗೋಲು, ಮಜ್ಜಿಗೆ ಕೊಡೆಯೋಕ್ಕೆಲ್ಲ ಕೊಡಗೋಲು ಅಲ್ವಾ? ಈಗ ಕೂಡ ಸ್ವಲ್ಪ ಜನ ಹಳ್ಳಿಯಲ್ಲೆಲ್ಲ ಯೂಸ್ ಮಾಡ್ತಾ, ಎಲ್ಲ ಯೂಸ್ ಇದೆ ಇದು. ಇಂದಿನಂತೆ ಮಿಕ್ಸರ್ ಗ್ರೈಂಡರ್ ನೋಡಿ, ಈಗಿನ ಕಾಲದಾಗ ಏನೇನು ಅದಾವು. ಈ ಮಿಕ್ಸರ್ ಯೂಸ್ ಮಾಡ್ತೀವಿಲ್ಲ, ಗ್ರೈಂಡರ್ ಯೂಸ್ ಮಾಡ್ತೀವಿ, ಗ್ಯಾಸ್ ಸ್ಟವ್, ಒಲಿ ಇಲ್ದ, ಗ್ಯಾಸ್ ಇಲ್ದ ಒಲಿ ಮೇಲೆ ಅಡುಗೆ ಮಾಡಕ್ಕೆ ಬರೋಂಗಿಲ್ಲ, ಗ್ಯಾಸ್ ಬೇಕೇ ಬೇಕು ಅಲ್ವಾ? ಹಾಂ, ನಾನ್ ಸ್ಟಿಕ್ ತವಾ ಇತ್ಯಾದಿ ಪಾತ್ರೆಗಳು ಇರಲೇ ಇಲ್ಲ. ನೋಡಿ, ಆಗಿನ ಕಾಲದಾಗ ಇವೆಲ್ಲ ಇರಲಿಲ್ಲ, ಈಗಿನ ಕಾಲದಾಗ ಎಲ್ಲ ಅದಾವೆ. ಬಬ್ಲಿ, ಹೋ, ಚೆನ್ನಾಗಿದೆ, ಈ ಬಗ್ಗೆ ನನಗೆ ಇನ್ನಷ್ಟು ಹೇಳಜ್ಜಿ, ಇದ್ರ ಬಗ್ಗೆ ನನಗೆ ಇನ್ನೂ ತುಂಬ ಹೇಳಜ್ಜಿ ಅಂತಾಳ. ಯಾರಕ್ಕೆ? ಬಬ್ಲಿ ಅವ್ರ ಅಜ್ಜಿ ಹೇಳ್ತಾಳ, ಹೌದಿಲ್ಲ? ನೋಡಿಲ್ಲಿ, ಅಂದಿನ ಕಾಲದಲ್ಲಿ ಮಣ್ಣಿನ ಮಡಕೆ, ಕಂಗಾಳ, ಚೊಂಬು, ಹರಿವಾಣ, ತಾಂಡವಾಳ, ಜಾಲರಿ, ತೆಂಗಿನ ಚಿಪ್ಪಿನ ಸೌಟು. ನೋಡಿಲ್ಲ, ಅವಾಗೆಲ್ಲ ಹೆಂಗಿದ್ವು ಅಂತ ಇತ್ಯಾದಿಗಳನ್ನು ಬಳಸುತ್ತಿದ್ದರು. ಇವುಗಳನ್ನು ಅವಾಗೆಲ್ಲ ಯೂಸ್ ಮಾಡ್ತಿದ್ರು ಆಗಿನ ಕಾಲದಾಗ, ಹೌದಿಲ್ಲ ಅಜ್ಜರೆಲ್ಲ?
ಇವುಗಳಲ್ಲಿ ಬಹುತೇಕ ಲೋಹ, ಮರ ಮತ್ತು ಮಣ್ಣಿನಿಂದ ಮಾಡಲ್ಪಟ್ಟಿದ್ದವು. ಕ್ರಮೇಣ ಅಲ್ಯೂಮಿನಿಯಂ, ಹಿಂಡಾಲಿಯಂ, ಸ್ಟೀಲ್ ಪಾತ್ರೆಗಳು ಬಳಕೆಗೆ ಬಂದವು. ಇಂದು ಗ್ಯಾಸ್, ಎಲೆಕ್ಟ್ರಿಕ್ ಕುಕ್ಕರ್, ಓವನ್ಗಳು ಬಳಕೆಯಲ್ಲಿರುವುದನ್ನು ಕಾಣಬಹುದು. ಆಗಿನ ಕಾಲದಾಗೆಲ್ಲ ಈ ಥರದೆಲ್ಲ ಬಳಕೆ ಮಾಡ್ತಾರೆ. ಈಗಿನ ಕಾಲದಾಗ ಗ್ಯಾಸು, ಸ್ಟವ್, ಆ ಥರ ಎಲ್ಲ ಕುಕ್ಕರ್ ಎಲ್ಲ ಬಳಕೆ ಮಾಡ್ತಿದ್ದಾರೆ. ತಿಳಿತು? ನೆಕ್ಸ್ಟ್ ಇದನ್ನು ಕೂಡ ವರ್ಕ್ ಕೊಡ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಹೇಳ್ತೀನಂತ. ಇವಾಗ ನೋಡಿರಿ, ಇದನ್ನು ಕೂಡ ಹೋಮ್ವರ್ಕ್ ಮಾಡ್ಕೊಂಬರ್ರಿ. ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಲು ಬಳಸುವ ಪರಿಕರಣಗಳನ್ನು ಹಿರಿಯ ಸಹಾಯದಿಂದ ಪಟ್ಟಿ ಮಾಡು, ಅವುಗಳ ಉಪಯೋಗಗಳನ್ನು ಬರಿ. ನೋಡಿ, ಇಲ್ಲಿ ಪಾತ್ರೆಗಳ ಹೆಸರೆಲ್ಲ ಬರೀಬೇಕು. ಅಂದರೆ ಎಲ್ಲ ಅಂತಂದ್ರೆ ಅದರಿಂದ ಏನು ಮಾಡೋಕ್ಕೆ ಸಾಧ್ಯ? ಕುಕ್ಕರ್, ಅದ್ರಾಗ ಅನ್ನ. ಒಂದು ಪಾತ್ರೆ ಇರುತ್ತೆ, ಸಾಂಬಾರು ಮಾಡಬೇಕು. ಸಣ್ಣ ಪಾತ್ರೆ ಇರುತ್ತೆ, ಟೀ ಮಾಡೋದು. ಈಗ ತವಾ, ರೊಟ್ಟಿ ಬೇಯಿಸೋದು. ಆ ಪಾತ್ರೆಗಳಲ್ಲಿ ಏನೇನು ಇರ್ತಾವಲ್ಲ ಅವುಗಳ ಹೆಸರು ಬರೆದ್ಬಿಟ್ಟು ಅದರಿಂದ ಏನೇನು ಮಾಡ್ಬೋದು ಅಂತ ನೀವು ಬರಿಬೇಕು. ನಿಮ್ಗೆ ಎಷ್ಟು ಹೋಮ್ವರ್ಕು? ಎರಡು ಹೋಮ್ವರ್ಕ್ ಕೊಟ್ಟೇನಿ. ನೆಕ್ಸ್ಟ್ ಬೇರೆ ಕ್ಲಾಸಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಈಗ ಬಾಯ್. ತಿಳಿಯುತ್ತೆ ಎಲ್ಲರಿಗೂ? ಹೋಮ್ವರ್ಕ್ ಎಲ್ಲ ಮಾಡ್ಕೊಂಬರ್ಬೇಕಾ? ಬಾಯ್ ಎಲ್ರಿಗೂ. ಬಾಯ್ ಎಲ್ಲರಿಗೂ. ನನ್ನ ಪಾಠ ಹೇಗಿತ್ತು ಎಲ್ಲರೂ ಕಮೆಂಟ್ ಮಾಡಿ. ಅಂದು ಇಂದು, ಆಗಿನ ಕಾಲದಲ್ಲಿ ಎಲ್ಲ ಹೆಂಗೆ ಯೂಸ್ ಮಾಡ್ತಾಯಿದ್ರು ಎಲ್ಲ ಪಾತ್ರೆಗಳಾಗಲಿ ಬಟ್ಟೆಗಳಾಗಲಿ, ಈಗಿನ ಕಾಲದಲ್ಲೆಲ್ಲ ಹೆಂಗೆ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಎಲ್ಲರಿಗೂ.